ಪಂಚಮುಖಿ ಆಂಜನೇಯ ದೇವಸ್ಥಾನ. ಯಾವ್ರಿ ಪಂಚಮುಖಿ? ಹಾಯ್ ಗೆಳೆಯರಿ, ಜೈ ಶ್ರೀರಾಮ್. ಇದ್ರ ಕೇಳತ್ ನೋಡ್ರಿ ಸರಿ.
Hi friends.
Hi friends, ಪಂಚಮುಖಿ ಆಂಜನೇಯ ದೇವಸ್ಥಾನ
ಮುಂದಾಗ ಮುಂದಾಗ ಜೈ ಶ್ರೀರಾಮ್.
ಮಂತ್ರಾಲಯದಿಂದ ಎಷ್ಟು ಕಿಲೋಮೀಟರ್? ಮಂತ್ರಾಲಯದಿಂದ 20 ಕಿಲೋಮೀಟರ್ ದೂರ ಪಂಚಮುಖಿ ಆಂಜನೇಯ ದೇವಸ್ಥಾನ.
ಆಂಜನೇಯ ಸ್ವಾಮಿಯ ಪಾದಗಳು. ಆಂಜನೇಯ ನರಸಿಂಹ ಗರುಡ ಹಯಗ್ರೀವ ವರಹ ಸ್ವಯಂಭೂ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದ. ರಾಘವೇಂದ್ರ ಸ್ವಾಮಿಗೆ ಮಂತ್ರಾಲಯ
ಓಂ ನಮಃ ಶಿವಾಯ. ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದಗಳು.
ಆಂಜನೇಯ ನರಸಿಂಹ ಗರುಡ ಹಯಗ್ರೀವ ವರಹ.
ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದಗಳು.
ಆಂಜನೇಯ ನರಸಿಂಹ ಗರುಡ ಹಯಗ್ರೀವ ವರಹ ಮುಖ್ಯವಾದ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದಗಳು. ಗಾಡಿಗೆ ಮಂತ್ರಾಲಯ ವಿಖ್ಯಾತ ಹರಿತ ಸಿದ್ಧ ಸ್ವಯಂಭೂ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದ. ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದ.
ನಾವು ಬಂದೇವ ನಾವು. ವಾನರ ಸೈನ್ಯ ಕುಂತದಪ್ಪ ಅಲ್ಲಿ. ವಾನರ ಸೈನ್ಯ. ಇಲ್ಲಿ ನಾವು ವಾನರ ಸೈನ್ಯವನ್ನು ನೋಡಬಹುದಾಗಿದೆ. ದೊಡ್ಡ ವಾನರ ಸೈನ್ಯ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ.
ಕೋತಿಗಳು ಮರಿಗಳು ಮರಿಗಳ ಮರಿ ಜೊತೆ
ಒಳಗೆ ವಿಡಿಯೋ ಅಲೋ ಅದ? Videography is allowed. Anjaneya Swami ದೇವಸ್ಥಾನ ಒಳಗಡೆ. ಜೈ ಶ್ರೀರಾಮ್. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ.
ಹೆಂಗ ಹೋಗ್ಬೇಕಾ?
ಇದೇ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಇದು ಗುರು ರಾಘವೇಂದ್ರ ರಾಯರಿಗೆ ಆಂಜನೇಯನು ಐದು ಮುಖಗಳಾಗಿ ದರ್ಶನ ನೀಡತಕ್ಕಂಥ ಸ್ಥಳ. ಅದಕ್ಕೆ ಇದಕ್ಕೆ ಪಂಚಮುಖಿ ಆಂಜನೇಯ ಅಂತ ಕರೀತಾರೆ. ಪಂಚಮುಖಿ ಆಂಜನೇಯನ ದರ್ಶನ ಮುಗಿಸಿಕೊಂಡು ಎಲ್ಲರೂ ಹೊಂಟಿದ್ದೇವೆ. ಒಳಗಡೆ ವಿಡಿಯೋಗ್ರಾಫಿಯ ಅನುಮತಿ ಇಲ್ಲ.
ಈ ಕಡೆ
ಈ ಕಡೆ ಕೂಡ ಬರೀ ಈ ಕಡೆ ಫ್ರೀನೇ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.